ನಮಸ್ತೆ ವೀಕ್ಷಕರೇ, Karnataka News Beat ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೇಕಟ್ಟೆ. ಬಿಹಾರದ ಚುನಾವಣೆ ದಿನಾಂಕಗಳು ಹತ್ತಿರ ಬಂದೇ ಆಯಿತು. ಈಗಾಗಲೇ ಒಂದು ಕಡೆ ಇಂಡಿಯಾ ಮೈತ್ರಿಕೂಟದಿಂದ ಅಭ್ಯರ್ಥಿ ತೇಜಸ್ವಿ ಯಾದವ್ ಅನ್ನೋದಾಗಿ ಬಹಿರಂಗವಾಗಿ ಘೋಷಣೆ ಮಾಡಿದ್ದಾರೆ. ಆದರೆ ಎಲ್ಲರೂ ಕೂಡ ಟೀಕೆ ಮಾಡ್ತಿರೋದು ಎನ್ ಡಿ ಎ ಕೂಟದಿಂದ ಯಾರು ಮುಖ್ಯಮಂತ್ರಿ ಅಭ್ಯರ್ಥಿ ಅನ್ನೋದು. ಆದರೆ ಇವತ್ತು ನಾಲ್ಕನೇ ತಾರೀಕು, ಆರನೇ ತಾರೀಕಿನಂದು ಮೊದಲ ಹಂತದ ಚುನಾವಣೆ ಬರುತ್ತೆ. ಆದರೆ ಇನ್ನೂ ಕೂಡ ಅಲ್ಲೆಲ್ಲೂ ಕೂಡ ಸ್ಪಷ್ಟವಾದಂತಹ ಮಾತುಗಳು ಕೇಳಿ ಬರ್ತಿಲ್ಲ. ಒಟ್ನಲ್ಲಿ ಬಿಹಾರದ ಚುನಾವಣೆಯಲ್ಲಿ ಏನೇನಾಗ್ತಿದೆ, ನಿತೀಶ್ ಕುಮಾರ್ ಅವರಿಗೆ ಮಣೆಯನ್ನ ಬಿಜೆಪಿ ಹಾಕುವುದೇ ಇಲ್ವಾ, ಎನ್ ಡಿ ಎ ಕೂಟ ಅವರನ್ನ ಪರಿಗಣಿಸೇ ಇಲ್ವಾ, ಹಾಗಾದ್ರೆ ಏನೆಲ್ಲ ಅಪ್ಡೇಟ್ಸ್ಗಳಿದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತೀವಿ. ಇದೇ ಈ ಹೊತ್ತಿನ ವಿಶೇಷ. ಬಿಜೆಪಿಗೆ ನಿತೀಶ್ ಡ್ರೈವರ್. ರಾಷ್ಟ್ರ ರಾಜಕಾರಣದಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಾಲಿಗೆ ದೊಡ್ಡ ಪರಿಣಾಮ ಬೀರಬಹುದು ಅಂತ ಹೇಳಲಾಗ್ತಿರುವ ಬಿಹಾರ ವಿಧಾನಸಭಾ ಚುನಾವಣೆಗೆ ಎನ್ಡಿಎ ಹಾಗೂ ಇಂಡಿಯಾ ಮೈತ್ರಿಕೂಟಗಳು ಸಜ್ಜಾಗಿವೆ. ಇಂಡಿಯಾ ಮೈತ್ರಿ ಕೂಸು ಹುಟ್ಟುವ ಮುನ್ನವೇ ಕುಲಾವಿಯನ್ನ ಹೋಲಿಸಿದ್ರೆ ಎನ್ಡಿಎ ಇನ್ನೂ ಕೂಡ ರಹಸ್ಯ ತಂತ್ರಗಾರಿಕೆಯನ್ನ ಮಾಡ್ತಿದೆ. ಏನಾಗಲಿದೆ ಬಿಹಾರದ ಭವಿಷ್ಯ? ಇದರ ಇಂಟ್ರೆಸ್ಟಿಂಗ್ ಒಂದು ಸ್ಟೋರಿ ಇದೆ, ಬನ್ನಿ ನೋಡ್ಕೊಂಡ್ ಬರೋಣ. ಬಿಹಾರ ವಿಧಾನಸಭಾ ಚುನಾವಣೆಗೆ ಅಖಾಡ ಸಿದ್ಧ. ನಿತೀಶ್ ಕುಮಾರ್ ಬಿಜೆಪಿ ಜೀಪ್ಗೆ ಡ್ರೈವರ್. ರಾಷ್ಟ್ರ ರಾಜಕಾರಣದಲ್ಲಿ ಪ್ರಮುಖ ಪಾತ್ರ ವಹಿಸಬಹುದು ಅಂತ ಹೇಳಲಾಗುತ್ತಿರುವ ಬಿಹಾರ ವಿಧಾನಸಭಾ ಚುನಾವಣೆಯ ಮೊದಲನೇ ಹಂತದ ಚುನಾವಣೆಗೆ ಇನ್ನು ಒಂದೇ ಒಂದು ದಿನ ಬಾಕಿ ಇದೆ. ಬಿಹಾರದಲ್ಲಿ ಎನ್ಡಿಎ ಕೂಟ ಹಾಗೂ ಇಂಡಿಯಾ ಮೈತ್ರಿಕೂಟ ಚುನಾವಣಾ ಅಖಾಡಕ್ಕೆ ಸಜ್ಜಾಗಿದ್ದು, ಯಾರಿಗೆ ಬಿಹಾರ ಒಲಿಯಲಿದೆ, ಯಾರಾಗಲಿದ್ದಾರೆ ಬಿಹಾರದ ಮುಖ್ಯಮಂತ್ರಿ ಎಂಬ ಪ್ರಶ್ನೆಗಳು ಕುತೂಹಲ ಕೆರಳಿಸುತ್ತಿವೆ. ಒಂದೆಡೆ ಇಂಡಿಯಾ ಮೈತ್ರಿಕೂಟ ತೇಜಸ್ವಿ ಯಾದವ್ ಅವರನ್ನೇ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ರೆ, ಇನ್ನೊಂದೆಡೆ ಎನ್ಡಿಎ ಕೂಟದ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಘೋಷಣೆ ಮಾಡಲೇ ಇಲ್ಲ. ಹಾಗಾಗಿ ಮೋದಿ ನಿತೀಶ್ ಕುಮಾರ್ ಬಿಜೆಪಿ ಜೀಪ್ಗೆ ಕೇವಲ ಡ್ರೈವರ್ ಅಷ್ಟೇ ಎಂಬ ಹಾಸ್ಯಾಸ್ಪದ ಟೀಕೆಗಳು ಕೂಡ ಬಿಹಾರ ರಾಜಕೀಯದಲ್ಲಿ ಜೋರಾಗಿ.
ಇಂಡಿಯಾದಿಂದ ಕೂಸು ಹುಟ್ಟುವ ಮುನ್ನವೇ ಕುಲಾವಿ. ಎನ್ಡಿಎ ಕೂಟದ ರಹಸ್ಯ ತಂತ್ರದ ಹಿಂದೆ ಯಾವ ಲೆಕ್ಕಾಚಾರ? ಬಿಹಾರದಲ್ಲಿ ಇನ್ನೂ ಚುನಾವಣೆಯೇ ನಡೆದಿಲ್ಲ. ಅದಾಗಲೇ ನವೆಂಬರ್ ಹದಿನೆಂಟಕ್ಕೆ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸ್ತೇನೆ ಅಂತ ಇಂಡಿಯಾ ಮೈತ್ರಿಕೂಟದ ನೇತೃತ್ವ ವಹಿಸಿಕೊಂಡಿರುವ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಘೋಷಣೆ ಮಾಡಿದ್ದಾರೆ. ಇನ್ನು ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಲು ಸ್ವತಃ ಬಿಜೆಪಿಗೆ ಇಷ್ಟವಿಲ್ಲ. ಬಿಹಾರದಲ್ಲಿ ಶೇಕಡಾ ಮೂವತ್ತಾರರಷ್ಟಿರುವ ಇಬಿಸಿ ಹಾಗೂ ನಿತೀಶ್ ಕುಮಾರ್ ಜಾತಿಯಾದ ಕುರ್ಮಿ ಕುಶ್ವಾಹ ಸಮುದಾಯ ಶೇಕಡಾ ಏಳರಷ್ಟಿದ್ದು ಅದು ಬಿಜೆಪಿಯೊಂದಿಗಿಲ್ಲ. ಮಹಿಳೆಯರು ನಿತೀಶ್ ಪರವಾಗಿದ್ರೆ ಯುವಕರು ಜೆಡಿಯು ಪರವಾಗಿದ್ದಾರೆ. ಹಾಗಾಗಿ ನಿತೀಶ್ ಕುಮಾರ್ ಅವರನ್ನ ಬಿಟ್ಟು ಏಕಾಂಗಿಯಾಗಿ ಬಿಜೆಪಿ ಚುನಾವಣೆ ಎದುರಿಸೋದಕ್ಕೆ ಸಾಧ್ಯವಿಲ್ಲ. ಇದೇ ಕಾರಣದಿಂದ ಬಿಜೆಪಿ ಇನ್ನೂ ಕೂಡ ಕಾದು ನೋಡುವ ತಂತ್ರವನ್ನೇ ಮಾಡುತ್ತಿದೆ ಅನ್ನೋದ್ರಲ್ಲಿ ಸಂಶಯವೇ ಇಲ್ಲ. ಬಿಜೆಪಿಯ ಬದ್ನಾಮ್ ರಾಜಕೀಯ ತಂತ್ರಗಾರಿಕೆ ಬಲ್ಲವರೇ ಬಲ್ಲರು ಬಿಹಾರದಲ್ಲಿ ಬಿಜೆಪಿಯ ಗುಟ್ಟು. ಬಿಹಾರದ ಹಾಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ರಾಜಕೀಯ ಸಂಧ್ಯಾ ಕಾಲದಲ್ಲಿದ್ದಾರೆ. ಎಪ್ಪತ್ನಾಲ್ಕು ವರ್ಷದ ನಿತೀಶ್ ಕುಮಾರ್ ಅವರಿಗೂ ಬಿಜೆಪಿ ತಂತ್ರ ಗೊತ್ತಿಲ್ಲದೆ ಏನಿಲ್ಲ. ಈ ಚುನಾವಣೆಯೇ ಅವರ ಚುನಾವಣಾ ರಾಜಕೀಯ ಅಂತ್ಯವಾಗಲಿದೆ ಅನ್ನೋದು ಬಹುತೇಕ ಖಚಿತ. ಬಿಜೆಪಿಗೆ ನೇರವಾಗಿ ಹೇಳೋದಕ್ಕೂ ಆಗದೆ ಬಿಡೋದಕ್ಕೂ ಆಗದೆ ಹೊಸ ತಂತ್ರಗಾರಿಕೆ ಹೂಡುತ್ತಿದೆ. ಬಿಜೆಪಿಯ ಗುಟ್ಟು ಬಲ್ಲವರಿಗಷ್ಟೇ ಗೊತ್ತು. ಇನ್ನು ನಿತೀಶ್ ಕುಮಾರ್ ಅವರನ್ನ ಚುನಾವಣೆಗಷ್ಟೇ ಬಳಸಿಕೊಳ್ಳುತ್ತಿದೆ ಅನ್ನೋದ್ರಲ್ಲಿ ಸಂಶಯವೇ ಇಲ್ಲ. ಚುನಾವಣೆಗೊಬ್ಬರು, ಅಧಿಕಾರಕ್ಕೆ ಮತ್ತೊಬ್ಬರು. ಇನ್ನು ಅಸ್ಪಷ್ಟವಾಗಿಯೇ ಕಾಡುತ್ತಿದೆ ಬಿಹಾರದ ಪಿಕ್ಚರ್. ಹೌದು, ಬಿಜೆಪಿ ಬಿಹಾರದಲ್ಲಿಯೂ ಚುನಾವಣೆಗೊಬ್ಬರು ಅಧಿಕಾರಕ್ಕೆ ಮತ್ತೊಬ್ಬರು ಎನ್ನುವ ಧೋರಣೆಯನ್ನ ಮತ್ತೆ ತೋರಿಸ್ತಾ ಇದೆಯಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಶಿವಸೇನೆಯ ಏಕನಾಥ್ ಶಿಂದೆ ನಾಯಕತ್ವದಲ್ಲಿ ಚುನಾವಣೆ ಎದುರಿಸಲಾಯಿತು. ಗೆದ್ದ ಮೇಲೆ ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿಯಾದರು. ಮಧ್ಯಪ್ರದೇಶದಲ್ಲಿ ಮುಖ್ಯಮಂತ್ರಿಯಾಗಿದ್ದ ಶಿವರಾಜ್ ಸಿಂಗ್ ಚೌಹಾಣ್ ನಾಯಕತ್ವದಲ್ಲಿ ಚುನಾವಣೆಯನ್ನ ನಡೆಸಲಾಯಿತು. ಗೆದ್ದ ನಂತರ ಮೋಹನ್ ಯಾದವ್ ಮುಖ್ಯಮಂತ್ರಿಯಾದರು. ರಾಜಸ್ಥಾನದಲ್ಲಿ ಮಾಜಿ ಮುಖ್ಯಮಂತ್ರಿ ವಸುಂಧರಾ ರಾಜೆ ವರ್ಚಸ್ಸು ಮುಂದಿಟ್ಟು ಚುನಾವಣೆ ಎದುರಿಸಿದ ಬಿಜೆಪಿ ಗೆದ್ದ ಬಳಿಕ ಭಜನ್ ಲಾಲ್ ಶರ್ಮಾ ಅವರನ್ನ ಸಿಎಂ ಪಟ್ಟಕ್ಕೆ ಏರಿಸಿತು. ಇನ್ನು ಹರಿಯಾಣದಲ್ಲಿ ಕೇಂದ್ರ ಸಚಿವ ಮನೋಹರ್ ಲಾಲ್ ಖಟ್ಟರ್ ನೇತೃತ್ವದಲ್ಲಿ ಚುನಾವಣೆಯನ್ನ ಎದುರಿಸಿ ಬಳಿಕ ನಯಾಬ್ ಸಿಂಗ್ ಸೈನಿ ಅವರಿಗೆ ಸಿಎಂ ಸ್ಥಾನವನ್ನ ಕೊಟ್ಟಿತ್ತು. ಇನ್ನು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಸಂಸತ್ ಸದಸ್ಯ ಬಿಜೆಪಿಯ ಸಂಘಟನೆಯ ಮುಖ್ಯಸ್ಥ ಮನೋಜ್ ತಿವಾರಿ ಮುಂದಾಳತ್ವದಲ್ಲಿ ಚುನಾವಣೆಯನ್ನ ಎದುರಿಸಿ ರೇಖಾ ಗುಪ್ತಾ ಅವರಿಗೆ ಮಣೆ ಹಾಕಿ ಅಚ್ಚರಿಯನ್ನ ಮೂಡಿಸಿತು.
ಈಗ ಬಿಹಾರದ ಸರದಿ. ಬಿಹಾರದಲ್ಲಿಯೂ ಹೀಗೆ ಬಿಜೆಪಿ ಮಾಡಬಹುದು ಅಂತ ಹೇಳಲಾಗ್ತಿದೆ. ಹಾಗಂತ ಬಿಜೆಪಿಗೆ ಬಿಹಾರದಲ್ಲಿ ಆ ಹಳೆಯ ತಂತ್ರ ಪ್ರಯೋಗಿಸುವುದು ಕೂಡ ಅಷ್ಟು ಸುಲಭ ಅಲ್ಲ ಅನ್ನೋದು ಕೂಡ ಇಲ್ಲಿ ವಾಸ್ತವಾಂಶ. ಒಟ್ಟಿನಲ್ಲಿ ಈ ಎಲ್ಲ ರಾಜಕೀಯದ ಮೇಲಾಟಗಳ ನಡುವೆ ಪ್ರತಿ ಪ್ರೀಪೋಲ್ ಸಮೀಕ್ಷೆಗಳು ಒಂದೊಂದು ರೀತಿಯಲ್ಲಿ ವರದಿ ಕೊಟ್ಟಂತೆ ಬಿಹಾರದ ಈ ಸುತ್ತಿನ ವಿಧಾನಸಭಾ ಚುನಾವಣೆಗೂ ಒಂದೊಂದು ಸಮೀಕ್ಷೆ ಒಂದೊಂದು ರೀತಿಯಲ್ಲಿ ಭವಿಷ್ಯವನ್ನ ನುಡಿಯುತ್ತಿದೆ. ಹಾಗಾಗಿ ಬಿಹಾರ ಚುನಾವಣೆ ಇನ್ನೂ ಅಸ್ಪಷ್ಟವಾಗಿಯೇ ಕಾಣುತ್ತಿದೆ. ಚುನಾವಣಾ ಫಲಿತಾಂಶ ಏನಾಗಲಿದೆ ಅನ್ನೋದು ಸದ್ಯದ ಕುತೂಹಲ. ಮುಂದಿನ ಬೆಳವಣಿಗೆಗಾಗಿ ಕಾದು ನೋಡಬೇಕಾಗಿದೆ. Shriraj Vakwadi, special bureau head, Karnataka News Beat, Bengaluru.